ಆಕ್ಚುಲಿ ಚಿತ್ರರಂಗದ ಭಾಗ ನೀವು ಆಗಿರೋದ್ರಿಂದ ಈ ಪ್ರಶ್ನೆ ಅಷ್ಟೇ. ವಿಷ್ಣು ಸರ್ ಅವರ ಸಮಾಧಿಗೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ಅವರ ಸಮಾಧಿನ ತೆರವುಗೊಳಿಸಲಾಗಿದೆ ಆಕ್ಚುಲಿ ರಾತ್ರೋರಾತ್ರಿ. ಅದಕ್ಕೆ ಸಾಕಷ್ಟು ಇವಾಗ ಜನ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ವಿಷ್ಣು ಸರ್ ಅಭಿಮಾನಿಗಳಿಗಂತೂ ಸಿಕ್ಕಾಪಟ್ಟೆ ನೋವಾಗಿದೆ. ಅದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್ ಸರ್?
ಈಗ ಏನು ಗೊತ್ತಾ ಬ್ರದರ್, ನಾನು ಅದನ್ನೆಲ್ಲ ಮೀರಿ ನೋಡಬೇಕು ಅಂತಿದ್ದೀನಿ. ನಮಗೆ ದಾದಾ ಇಲ್ಲಿದ್ದಾರೆ. ನಾನು ಯಾವುದೋ ಒಂದು ಜಾಗಕ್ಕೋ ಒಂದು ಇದನ್ನೋ ಅವರ ಸ್ಥಾನನ ನಾನು ಇಲ್ಲಿಗೆ ತರಲ್ಲ. ನನಗೆ ಅವರ ಸಿಂಹಾಸನ ಅವ್ರದ್ದು ಇಲ್ಲಿರುತ್ತೆ ನಮಗೆ, ಸರಿನಾ? ನಾನು ಇಲ್ಲಿ ಇಟ್ಕೊಂಡು ಪೂಜೆ ಮಾಡ್ತೀನಿ ಅವ್ರನ್ನ. ನಂಗೆ ದಯವಿಟ್ಟು ನನ್ಗೆ ಯಾವುದೋ ಒಂದು ಜಾಗದಿಂದ ಅವ್ರನ್ನ ಕಂಪೇರ್ ಮಾಡಬೇಕು ಅಂತನೋ ಅಥವಾ ಅಲ್ಲಿಗೆ ಅದನ್ನ ತಗೊಂಬರ್ಬೇಕು ಅಂತ ಅನ್ನೋದೇ ನನಗೆ ಬಹಳ ನೋವಿನ ಸಂಗತಿ. ದಾದನಿಗೆ ನಾವು ಮಾಡುವಂಥ ಇನ್ಸಲ್ಟ್ ಆಗ್ಬಿಡುತ್ತೆ ಅದು ಅಷ್ಟೇ ನಾನು ನಾನು ಹೇಳ್ತಾ ಇರೋದು. ಸೊ ನನಗೆ ಅದು ಇವಾಗ ಲೀಗಲಿ ಏನೋ ಇದೆ ಅಂತಂದಾಗ ನಾವು ಯಾರು ಕ್ವಶನ್ ಮಾಡೋಕ್ಕಾಗಲ್ಲ. ನೀವು ಕ್ವಶನ್ ಮಾಡೋಕ್ಕಾಗತ್ತಾ ಕೋರ್ಟ್ಗೆ? ಕೋರ್ಟ್ ಕ್ವಶನ್ ಮಾಡೋಕ್ಕಾಗತ್ತಾ? ಇಲ್ಲ ತಾನೆ. ಮತ್ತೆ ಕ್ವಶನ್ ಮಾಡೋಕ್ಕಾಗಲ್ಲ ನಾವು.
ಹೈಕೋರ್ಟಿಂದನೇ ಬಂದಿರೋದು ಅದು.
ಅದಕ್ಕೆ ನಾನು ಹೇಳ್ತಾ ಇರೋದು ಅವ್ರನ್ನ ಹೆಂಗೆ ಮೆರೆಸ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಇರಬೇಕೇ ಹೊರತು ನಾವು ನಾವೇನೋ ಅವ್ರನ್ನ ಯಾವುದೇ ಏನೇ ವಿಷಯಕ್ಕೂ ಅವ್ರನ್ನ ಅಲ್ಲಿಂದ ಕೆಳಗಡೆ ತರಬಾರ್ದು ಅಂತ ನನ್ನ ನನ್ನ feeling. I may be wrong, ನಂಗೆ ಗೊತ್ತಿಲ್ಲ, ನಂಗೆ ಅವ್ರ ಮೇಲೆ ಒಂದು ಎಮೋಷನ್ಸ್ ಇದೆ. So this is what I am feeling.
ಇಲ್ಲ ಒಂದ್ ಕಡೆ ಅಂದ್ರೆ ಜನ ವಿಶ್ಲೇಷಣೆ ಮಾಡೋದಂದ್ರೆ ವಿಷ್ಣು ವಿಷ್ಣು ಸರ್ ಅವರ ಅಭಿಮಾನಿಗಳು ಹೇಳೋದಂದ್ರೆ ಎಲ್ಲೋ ಒಂದ್ ಕಡೆ ಚಿತ್ರರಂಗದ ಸೋಲ ಇದೆ. ಅಂದ್ರೆ ಯಾಕೆ ಎಲ್ಲರೂ ಇದ್ರ ಪರವಾಗಿ ನಿಂತ್ಕೊಳ್ಳಿಲ್ಲ, ಅಥವಾ ಆ ಸ್ಟಾರ್ಟಿಂಗಲ್ಲೇ ಏನೋ ಒಂದು ಸರಿ ಆಗ್ಬೇಕಾಗಿತ್ತು, ಅವ್ರು ತೀರ್ ಹೋದಾಗ ಅದು ಆಗಿರ್ಲಿಲ್ಲ, ಸೊ ಇದನ್ನ ಸರಿ ಮಾಡೋ ನಿಟ್ಟಿನಲ್ಲಿ ಎಲ್ಲರೂ ನಿಂತ್ಕೋಬೇಕಿತ್ತು ಅನ್ನೋ ತರ ಮಾತಾಡ್ತಾರೆ ಕೆಲವರು. ಅದಕ್ಕೆ
ಇಲ್ಲ ಬ್ರದರ್, ನನಗೆ ಗೊತ್ತಿದ್ದಂಗೆ ಎಲ್ಲರೂ ಅವರು ಶ್ರಮ ಪಟ್ಟಿರ್ತಾರೆ, ಎಲ್ಲರೂ ಪ್ರಯತ್ನ ಪಟ್ಟಿರ್ತಾರೆ. ನಮ್ಗೆ ಗೊತ್ತಾಗಿರಲ್ಲ ಅಷ್ಟೇ, ಕೆಲವೊಂದು ಗೊತ್ತಾಗಿರಲ್ಲ. ನಾನು ಹೇಳ್ತಾ ಇರೋದು ಚಿತ್ರರಂಗ ಅಂತಾನೆ ಎಲ್ಲ ನಮ್ ಅವ್ರಿಗೆ ಆದಂಥ ಲಕ್ಷಾಂತರ ಅಭಿಮಾನಿಗಳಿದ್ದಾರೆ, ಎಲ್ಲರೂ ಪ್ರಯತ್ನ ಪಟ್ವಿ. ಏನೇನು ಮಾಡಬೇಕು ಅವ್ರ ಫ್ಯಾಮಿಲಿಯಿಂದ ಹಿಡಿದು ಚಿತ್ರರಂಗದಿಂದ ಹಿಡಿದು ಪ್ರತಿಯೊಂದೂ ಅದ್ರ ಬಗ್ಗೆ ಹೋರಾಟಗಳು ಮಾಡಿದ್ದಾರೆ, ಅದಕ್ಕೆ ಟ್ರೈ ಮಾಡಿದ್ದಾರೆ. ಬಟ್ ಏನೋ ಯಾವುದೋ ಒಂದು ಮಿಸ್ಟೇಕ್ ಆಗಿದೆಯೋ ಏನ್ ಕಥೆನೋ ನಮ್ಗೆ ಗೊತ್ತಿಲ್ಲ, ವಿಶ್ಲೇಷಣೆ ಮಾಡೋಕ್ಕಾಗಲ್ಲ ಇವಾಗ ಅದನ್ನು. ಅದು ಮುಗಿದು ಇಲ್ಲಿಗೆ ಬಂದ್ಬಿಟ್ಟಿದೀವಿ, ಇಲ್ಲಿಂದ ಹೆಂಗ್ ಮೆರೆಸ್ಬೇಕು ಇವಾಗ? ಓಕೆ, ಮೈಸೂರಿನಲ್ಲಿ ಇದೆಯಾ ಮೆಮೋರಿಯಲ್, ಅದನ್ನೇ ಅದನ್ನೇ the best ಮಾಡೋಣ, ಸರಿನಾ? ನಾನು ಇಲ್ಲಿ ನಿಂತಲ್ಲೇ ನನ್ನ ಒಳಗಡೆ ನಂಗೆ ವಿಷ್ಣು ಸರ್ನ ನಾನು ಪ್ರೀತಿಸ್ತೀನಿ, ಸರಿನಾ? ಅಲ್ಲೂ ಒಂದು ಜಾಗನ ಅಲ್ಲೂ ಅವ್ರದ್ದು ಅವ್ರದ್ದೆಲ್ಲ ಮ್ಯೂಸಿಯಂ ಥರ ಅದೆಲ್ಲ ಮಾಡಿದ್ದಾರೆ, ಅಲ್ಲೂ ಮೆರೆಸೋಣ. ನಮ್ಗೆ ಎಲ್ಲಾ ಕಡೆ ಅವ್ರು ಇದ್ದಾರೆ. ಸೊ ಅದನ್ನೇ ಇಟ್ಕೋಬೇಕೇ ಹೊರತು ಯಾಕೋ ನಂಗೆ ಅದನ್ನ ಅವ್ರನ್ನ ಇಟ್ಕೊಂಡು ನೆಗೆಟಿವಿಟಿ ಮಾಡಬಾರ್ದು ಅಂತ ನನ್ನ ತಲೆಗೆ ಬರ್ತದೆ ಅಷ್ಟೇ.